Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮೊಳಕೆ ಕಟ್ಟಿದ ಕಾಳಿರುತ್ತಲ್ಲ ಹುರುಳಿಕಾಳು, ಮೊಳಕೆ ಕಟ್ಟಿದ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊಳಕೆ ಕಾಳಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಹಳ್ಳಿ ಸ್ಟೈಲಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ, ಈವನ್ ರೈಸ್, ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಸೂಟ್ ಆಗೋ ರೀತಿಯಲ್ಲಿ ನಾವು ಒಂದು ಸಾಂಬಾರನ್ನ ರೆಡಿ ಮಾಡೋಣ. ಪಟ್ ಅಂತ ಫಾಸ್ಟಾಗಿ 20 ನಿಮಿಷದಲ್ಲಿ ಮುಗಿಸ್ಬಿಡೋಣ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ ಈಗ. ಹಾಗೆ ವಿಡಿಯೋ ಯಾರನ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೊಳಕೆ ಕಟ್ಟಿದ ಕಾಳು ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ಚೆನ್ನಾಗಿ ನಾವು ಈ ರೀತಿ ಮೊಳಕೆಯನ್ನು ಬರ್ಸ್ಕೋಬೇಕು. ಸೊ ಒಂದಿನ ಇಟ್ಟರೆ ಸಾಕು, ಈ ಥರ ಮೊಳಕೆ ಬಂದುಬಿಡುತ್ತೆ. ಸೊ ಇವಾಗ ನಾವು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ ಸ್ವಲ್ಪ ಬಿಸಿ ಆಗೋದಕ್ಕೆ ಅಂತ. ಸೊ ಈಗ ನಾವೀಗ ಆಯಿಲ್ನ ಸೇರಿಸೋಣ. ಸ್ವಲ್ಪ ಬಿಸಿ ಆಗಿದೆ ಈಗ. ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಸೇರಿಸಿದ್ದೀನಿ. ಆಯಿಲ್ ಬಿಸಿಯಾಗಿದೆ. ಸ್ವಲ್ಪ ಕಡಲೆಬೇಳೆ ಒಗ್ಗರಣೆಗೆ, ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಈಗ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಸೇರಿಸ್ಕೊಳ್ಳೋಣ. ಒಂದು ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಈಗ ತೊಳೆದಿಟ್ಕೊಂಡಿರೋ ಅಂಥ ನಾನು ಹುರುಳಿಕಾಳು ಮೊಳಕೆ ಕಟ್ಟಿರೋದು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳಿ. ಮಾಡೋ ಕ್ರಮ ಕರೆಕ್ಟಾಗಿದ್ದರೆ ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು 2 ಆಲೂಗಡ್ಡೆ, ಮೀಡಿಯಮ್ ಸೈಜು 2 ಆಲೂಗಡ್ಡೆ ಈ ರೀತಿ ಹೆಚ್ಕೊಂಡಿದ್ದೀನಿ. ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್, ಈಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ವೀಕ್ಲಿ ಒನ್ ಟೈಮ್ ಈ ಥರ ಆದರೂ ಮಾಡ್ಕೊಳ್ಳಿ. ಮೊಳಕೆ ಕಟ್ಟಿರೋ ಕಾಳುಗಳಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಇನ್ನು ಎಲ್ಲ ಮಿಕ್ಸ್ ಕಾಳುಗಳೆಲ್ಲ ನೆನೆಸ್ಬಿಟ್ಟು ಮಾಡೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಟ್ಕೊಂಡಿದ್ದೀನಿ. ನೋಡಿ, ಫ್ರೆಶ್ ಆಗಿದ್ದರೆ ನಿಮ್ಮ ಮನೇಲಿ ಬೆಳ್ಳುಳ್ಳಿ ಅದನ್ನೇ ಹಾಕ್ಕೊಳ್ಳಿ. ನಾನು ಇದು ಬಾಟಲ್ದೇ ಯೂಸ್ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನ್ ಅಷ್ಟಿದೆ.
ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ನಿಮ್ಮ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಸ್ವಲ್ಪ ಸಾಲ್ಟೇಜ್ ಆದರೆ ಮತ್ತೆ ಸೇರಿಸ್ಕೋಬೋದು. ಈಗ ಒಂದು 5 ನಿಮಿಷ ಹೀಗೆ ಬಿಟ್ಬಿಡೋಣ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು, 2 ಟೊಮೆಟೊ ಚಿಕ್ಕದಾಗಿರೋದು, ಹಾಗೆ ಒಂದು ಆನಿಯನ್ನು, ಹಾಗೆ ಒಂದು ಹೋಳು ತೆಂಗಿನಕಾಯಿ, ಹಿಂಗಿದ್ದಿಷ್ಟು ರುಬ್ಕೊಂಡು ಬರೋಣ. ಹಾಗೆ ನೋಡಿ, ನಾನು ಇಲ್ಲಿ ಸ್ವಲ್ಪ ಮಸಾಲೆ ಐಟಮ್ ತೊಗೊಂಡಿದ್ದೀನಿ. 2 ಲವಂಗ, 2 ಏಲಕ್ಕಿ, ಹಾಗೆ ಒಂದು 2-3 ಪೀಸು ಚಕ್ಕೆ, ಒಂದು 4-5 ಕಾಳುಮೆಣಸು, ಒಂದು 3-4 ಲವಂಗ ತೊಗೊಂಡಿದ್ದೀನಿ. ಇದಿಷ್ಟು ನಾವು ಮಸಾಲೆಗೆ ಜೊತೆಗೆ ಸೇರಿಸಿ ರುಬ್ಬೋಣ. ಈಗ ರುಬ್ಕೊಂಡಿರೋ ಮಸಾಲೆನೆಲ್ಲ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾವು ಇದಕ್ಕೆ ಧನಿಯಾ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಮಸಾಲೆ ತೊಳೆದಿರುವ ನೀರು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರ್ಯಾರೆಲ್ಲ ಈ ಸಾಂಬಾರು ಮಾಡಿಲ್ವೋ ಅಥವಾ ಮಾಡಿದ್ದೀರೋ ಮತ್ತೆ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಒಂದು ಹೊಸ ಟೇಸ್ಟ್ ಕೊಡುತ್ತೆ ಸಾಂಬಾರು. ಹೊಸ ರುಚಿನ ನೀವು ಫೀಲ್ ಮಾಡ್ತೀರಾ. ನೀವು ಮಾಡೋ ಥರ ಇರಲ್ಲ, ಬೇರೆ ಥರನೇ ಇರುತ್ತೆ. ಈಗ ನಾವು ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳೋಣ. ಈಗ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು. ಬಟ್ ನೀವು ಏನಕ್ಕೆ ಇದನ್ನು ಮಾಡ್ತಾ ಇದ್ದೀರಾ ಅಂತ ನೋಡ್ಕೋಬೇಕು. ಅಂದರೆ ನೀವು ರೈಸ್ಗೆ ಮುದ್ದೆಗೆ ಆದರೆ ಮೀಡಿಯಮ್ ತೆಳುಗಿದ್ರೆ ಸಾಕು ನಮಗೆ, ಆಯಿತಾ? ನೋಡಿ, ಇನ್ನೂ ಸ್ವಲ್ಪ ಬೇಕಾದರೂ ನೀರನ್ನು ಸೇರಿಸ್ಕೋಬೋದು ನಾವು ಮುದ್ದೆ ರೈಸ್ಗಾದರೆ. ಸೊ ನೀವು ಏನಾದರೂ ಚಪಾತಿ ಪೂರಿ ಆ ಥರ ಏನಾದರೂ ಆದರೆ ಇಷ್ಟೇ ಸಾಕು. ಇದಿನ್ನು ಬೆಂದರೆ ನಮಗಿನ್ನೂ ಗಟ್ಟಿ ಆಗುತ್ತೆ ಸಾಂಬಾರು. ಆಮೇಲೆ ಈ ತರಕಾರಿ ಇದೆಲ್ಲ ಬೇಯುತ್ತಲ್ವ, ಮಸಾಲೆ ಎಲ್ಲ ಬೆಂದ ಮೇಲೆ ಮಸಾಲೆ ಪೌಡರ್ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬೆಂದ ಮೇಲೆ ಇನ್ನೊಂಚೂರು ಗಟ್ಟಿ ಬಂದ್ಬಿಡುತ್ತೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ.
ಈಗ ನಾವು ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಸಿಲ್ಸ್ ಹಾಕ್ಸೋಣ. ಸಾರಿ, ನಾವು ಆಗಲೇ ರೆಡ್ ಚಿಲ್ಲಿ ಪೌಡರ್ ಒಗ್ಗರಣೆಗೆ ಹಾಕಿದ್ದಷ್ಟೇ ಅಲ್ವಾ, ನಾನು ಸೊ ಫುಲ್ ಹಾಕಿದ್ದೀನಿ ಅನ್ನೋ ಫೀಲಲ್ಲಿದ್ದೀನಿ. ಸೊ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಖಾರ ಸೇರಿಸ್ಕೊಳ್ಳಿ. ನಾನು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಕ್ಲೋಸ್ ಮಾಡಿಬಿಡೋಣ. ಖಾರ ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ಸಾಂಬಾರು ಪೌಡ್ರು ಜಾಸ್ತಿ ಕಮ್ಮಿ ಆದರೂ ಸ್ವಲ್ಪ ಪರವಾಗಿಲ್ಲ, ಉಪ್ಪು ಖಾರ ಮಾತ್ರ ಕರೆಕ್ಟಾಗಿರಬೇಕು. ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಅಷ್ಟು ಚೆನ್ನಾಗಿರಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ, ಮತ್ತೆ ನಾವು ಸೇರಿಸ್ಕೋಬೋದು. ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಚೆನ್ನಾಗಿರಲ್ಲ, ತಿನ್ನೋರು ಕೂಡ ಬೇಜಾರು ಮಾಡ್ಕೋತಾರೆ ಜಾಸ್ತಿ ಆಗಿದೆ ಅನ್ನೋ ಥರ. ನಾವು ಅದಕ್ಕೆ ಏನಾದರೂ ಕಷ್ಟಪಟ್ಟು ಮತ್ತೆ ಸಾಲು ಮಾಡೋಕ್ಕೆ ನೋಡಬೇಕು ಜಾಸ್ತಿ ಇದೆ ಅಂದರೆ. ಸೊ ಈಗ ನಾವು ಕ್ಲೋಸ್ ಮಾಡಿಬಿಟ್ಟು 2 ವಿಸಿಲ್ಸ್ ಹಾಕ್ಸೋಣ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಸರಿ ಯಾರಾದರೂ ನೋಡ್ತಾ ಇದ್ದರೆ. ಈಗ ಕ್ಲೋಸ್ ಮಾಡೋಣ, 2 ವಿಸಿಲ್ಸ್ ಹಾಕ್ಸೋಣ, ಆಮೇಲೆ ನೋಡೋಣ. ಈಗ ಪ್ರೆಷರ್ ವಿಸಿಲ್ ಆಗಿದೆ, ಈಗ ಓಪನ್ ಮಾಡಿ ನೋಡೋಣ. ನೋಡಿ, ನೀಟಾಗಿ ಬೆಂದಿದೆ. ನೋಡಿ, ಗಟ್ಟಿ ಯಾವ ಥರ ಆಗಿದೆ ಅಂತ. ನಾವಾಗಲೇ ನೋಡಿದಾಗ ಎಷ್ಟು ನೀರು ನೀರಿತ್ತು, ಎಲ್ಲ ಬೆಂದ ಮೇಲೆ ಈ ಥರ ಗಟ್ಟಿ ಆಗಿಬಿಡುತ್ತೆ. ನೋಡಿ, ನಾನು ಹೇಳಿಲ್ವಾ ತುಂಬ ಗಟ್ಟಿ ಆಗತ್ತೆ ಅಂತ. ನಾವು ಬೇಯಿಸೋಕೆ ಮುಂಚೆ ತೆಳುಗೆ ಇದ್ದರೂ ಬೆಂದಾದಮೇಲೆ ತುಂಬ ಗಟ್ಟಿ ಆಗತ್ತೆ. ನೋಡಿ, ಇವಾಗ ಚಪಾತಿ ಕೂಡ ಆಗುತ್ತೆ, ಇವಾಗ ದೋಸೆ ಕೂಡ ಆಗುತ್ತೆ, ಆ ರೀತಿ ಆಗಿದೆ. ಈಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ತಿಕ್ನೆಸ್ ಬಂದಿದೆ. ಈಗ ನಾವು ಇದಕ್ಕೆ ಪೂರಿ, ಸಾಗು ಯಾವುದಕ್ಕೆ ಅಂದರೆ ಚಪಾತಿ, ರೋಟಿ ಎಲ್ಲದಕ್ಕೂ ಸರ್ವ್ ಮಾಡ್ಕೋಬೋದು. ನೋಡಿರಲ್ಲ ಮೊಳಕೆ ಹುರುಳಿಕಾಳು ಸಾಂಬಾರು ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ನಿಮ್ಮನ್ನು ಕೂಡ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್, ಹಾಗೆ ಒಂದು ಲೈಕ್ ಮಾಡಿ. Thank you for watching.